ವಿಚಾರಗಳು ಮಾಡ್ತಾ ಮಾತಾಡ್ತಾ ಇಲ್ಲ. ನಮ್ಮ ರಿಕ್ಷಾ ಚಾಲಕ ಕತೆ ಕೇಳಿ. ಒಂದು ದಿನದಲ್ಲಿ ಹೆಚ್ಚಿನ ಕಾರ್ಮಿಕರಿಗೆ ಒಂದು ವ್ಯವಸ್ಥೆಯನ್ನ ಮಾಡದೆ ನೀವು ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಮಾಡಿದ್ರೆ ಅರ್ಥ ಇಲ್ಲ. ನಾವು ಬದುಕಬೇಕು. ನಾವೇನು ಮಹಾರಾಷ್ಟ್ರ ರಾಜ್ಯದಿಂದ ಹೊರದೇಶದಿಂದ ಬಂದ ಚಾಲಕರು ಬೇಕಾಬಿಟ್ಟಿಯಾಗಿ ಅಡ್ಡಾಡಬೇಕು, ನಮಗೆ ವ್ಯವಸ್ಥೆ ಮಾಡಲಿಲ್ಲ. ಇದು ನಿರ್ದಿಷ್ಟವಾದ ಪ್ರಶ್ನೆ. ಅದಕ್ಕೆ ನಾವು ಹೇಳುವಂತದ್ದು, ರಿಕ್ಷಾ ಚಾಲಕರ ಬದುಕಿನ ಭವನಗಳನ್ನ ಸಮಗ್ರವಾಗಿ ನೀವು ಅಧ್ಯಯನ ಮಾಡಿ. ಈ ನಗರದಲ್ಲಿ ನೋಡಿ, ರಿಕ್ಷಾ ಪಾರ್ಕ್ ಎಲ್ಲಿರ್ಬೇಕು? ಕೆಲವಾರು ತಕರಾರುಗಳು ಏನು, ಜನಸಂದಣಿ ಇರುವ ಜಾಗದಲ್ಲಿ ರಿಕ್ಷಾ ಪಾರ್ಕ್ ಇರಬೇಕು. ನೀವು ಅದು ಬಿಟ್ಟು ಜನ ಇಲ್ಲದ ಜಾಗದಲ್ಲಿ ಪಾರ್ಕ್ ಮಾಡಿ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇಲ್ಲ. ಹಾಗಿರುವಾಗ ನೀವು ಹೌದು, ಮಂಗಳೂರು ನಗರ ಸ್ಮಾರ್ಟ್ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ, ಓಕೆ. ಮಂಗಳೂರು ಏನು ಒಂದು ಸಣ್ಣ ಸಿಟಿ, ಮಂಗಳೂರು ಅನ್ನೋದು ಸಣ್ಣ ನಗರ. ಈ ನಗರದ ಒಳಗಡೆ ಏಳು ಸಾವಿರ ರಿಕ್ಷಾಗಳು ಒಂದು ಕಡೆ ಇದ್ರೆ, ಇಂಥ ಗಾಡಿಗಳು ಬಂದು ಒಂದು ಎರಡು ಸಾವಿರ ಆದ್ರೆ ಒಂಬತ್ತು ಸಾವಿರ ರಿಕ್ಷಾಗಳು ಈ ಸಣ್ಣ ನಗರದಲ್ಲಿ ಓಡಾಡ್ತಾ ಇದೆ. ಏನು ಕೆಲವು ವರ್ಷದ ಹಿಂದೆ ಮುನ್ನೂರ ಎಪ್ಪತ್ತೈದಕ್ಕಿಂತ ಮಿಕ್ಕಿ ಆಟೋ ರಿಕ್ಷಾ ನಿಲ್ದಾಣ ಇತ್ತು ಇಲ್ಲಿ. ಇವತ್ತು ರಸ್ತೆ ಅಗಲೀಕರಣ, ಕಾಂಕ್ರೀಟೀಕರಣ ಹೆಸರಿನಲ್ಲಿ ನೀವು ಎಷ್ಟು ಆಟೋ ರಿಕ್ಷಾ ನಿಲ್ದಾಣಗಳನ್ನ ಕಣ್ಮರೆ ಮಾಡಿದ್ದೀರಿ, ಕಣ್ಮರೆಯಾಗಿದೆ, ತೆಗೆದಾಕಿದ್ದೀರಿ. ಇವತ್ತು ನೂರ ಚಿಲ್ಲರೆ ಆಟೋ ರಿಕ್ಷಾ ನಿಲ್ದಾಣ ಇದೆ. ಪಾಪ ನಮ್ಮ ರಿಕ್ಷಾ ಚಾಲಕರು ಏನ್ ಮಾಡ್ಬೇಕು? ಈಗಲೇ ಒಂಬತ್ತು ಸಾವಿರ, ಮತ್ತೆ ಒಂದಷ್ಟು ಬಂದ್ರೆ ಒಂದು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ರಿಕ್ಷಾಗಳು ಮಂಗಳೂರು ನಗರಕ್ಕೆ ಬಂದ್ರೆ ಅವರು ಎಲ್ಲಾ ಕಡೆ ಸುತ್ತಾಡಬೇಕೆ ಹೊರತು ನಿಲ್ಲಕ್ಕೆ ವ್ಯವಸ್ಥೆ ಇಲ್ಲ. ಇಡೀ ರಿಕ್ಷಾ ಚಾಲಕ ಸಮುದಾಯದ ಹೋರಾಟ ಅಂತ ಹೇಳಿ ಇದನ್ನು ಬೆಂಬಲ ಮಾಡಿ ಏಳೆಂಟು ಸಂಘಟನೆಗಳ ಮುಖಂಡರು, ಅದರ ಸದಸ್ಯರು ಕೂಡ ಇದು ನಮ್ಮ ಹೋರಾಟ ಅಂತ ಬಂದಿದ್ದಾರೆ. ಬಹಳ ಮುಖ್ಯವಾಗಿ ಇದೊಂದು ಐಕ್ಯತೆಯ ಪ್ರದರ್ಶನ ಇವತ್ತು ಆಗಿದೆ. ಖಂಡಿತಕ್ಕೂ ನಾನು ವಿಶೇಷವಾದಂತ ಅಭಿನಂದನೆಯನ್ನ ರಿಕ್ಷಾ ಚಾಲಕ ಸಮುದಾಯಕ್ಕೆ ನಾನು ಪ್ರಥಮತವಾಗಿ ನಾನು ಕೊಡ್ತಾ ಇದ್ದೇನೆ. ಇಲ್ಲಿ ಮುಖ್ಯವಾಗಿ ಭಾಗವಹಿಸಿರ್ತಕ್ಕಂತಹ ರಿಕ್ಷಾ ಚಾಲಕರ ಮಧ್ಯೆ ಕೆಲಸ ಮಾಡಿ ಹೋರಾಟ ಮಾಡಿರ್ತಕ್ಕಂಥ ಶೇಖರ್ ದೇರ್ಲಕಟ್ಟೆ, ಅರುಣ್ ಕುಮಾರ್, ಅದೇ ರೀತಿ ಅಶೋಕ್ ಶೆಟ್ಟಿ, ಹೀಗೆ ಅನೇಕ ನಮ್ಮ ಲೋಕೇಶ್ ಶೆಟ್ಟಿ, ಸಮಗ್ರವಾದಂತ ಒಂದು ವಿಚಾರವನ್ನು ನೀವು ಸ್ಟಡಿ ಮಾಡಬೇಕು, ಅಧ್ಯಯನ ಮಾಡಬೇಕು. ಆ ನಂತರ ನೀವೇನಾದ್ರೂ ತೀರ್ಮಾನಗಳನ್ನ ಮಾಡ್ಕೊಳ್ಳಿ. ನೀವು ಯಾವುದು ಮಾಡದೆ ಏಕಾಏಕಿ ಎಲೆಕ್ಟ್ರಿಕ್ ಗಾಡಿಗಳು ಇವತ್ತು ನಾಳೆ ಬಂದ್ಬಿಟ್ರೆ ನೀವೇನ್ ಮಾಡ್ತೀರಿ ನೋಡಿ. ಇವತ್ತು ಇದು ಕೇಂದ್ರ ಸರ್ಕಾರದ ಯೋಜನೆ. ಏನಿದು? ನಮ್ಮ ಯುವಕರಿಗೆ ದುಡಿಯಲಿಕ್ಕೆ, ಅವರ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ರಿಕ್ಷಾಗಳನ್ನ ಕೊಡ್ತಕ್ಕಂಥದ್ದು, ಎಲೆಕ್ಟ್ರಿಕ್ ಗಾಡಿಯನ್ನು ಕೊಡ್ತಕ್ಕಂಥದ್ದು. ಇವತ್ತು ಇದು ಉದ್ಯೋಗಕ್ಕೆ ಸಂಬಂಧಪಟ್ಟಂತ ವಿಚಾರ. ಆದ್ರೆ ಇವತ್ತು ಏನಾಗ್ತಾ ಇದೆ? ಇವತ್ತು ಉದ್ಯೋಗದ ಬದಲು ಉದ್ಯಮವಾಗಿದೆ. ಇದು ಉದ್ಯಮ. ಏನು ಎಲೆಕ್ಟ್ರಿಕ್ ಗಾಡಿ, ಒಬ್ಬನಿಗೆ ಇಪ್ಪತ್ತೈದು ಗಾಡಿ, ಐವತ್ತು ಗಾಡಿ, ಅವನು ಕೂತಲ್ಲೇ ಬಸ್ಸು ಓನರ್ನಾಗೆ ಯಾರ ಬಡಪಾಯಿಗಳನ್ನ ದುಡಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ. ಇವತ್ತು ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ನೋಡಿ ದುಡಿತಕ್ಕಂಥವ್ರು ಯಾರು? ನಮ್ಮವರ ನಮ್ಮವರೇ ಅವರು, ನಮ್ಮ ಜನಗಳೇ, ಬಡವರು ಪಾಪ. ಯಾರು ಟಾಟಾ, ಬಿರ್ಲಾ, ಅಂಬಾನಿ, ಅದಾನಿಯ ಸಂತಾನದವರು ಬಂದು ಆಟೋ ರಿಕ್ಷಾ ಬಿಡುವುದಿಲ್ಲ, ಅವರು ಬಡವರೇ. ಇವತ್ತು ಏನಾಗ್ತಾ ಇದೆ? ನಮ್ ನಮ್ಮೊಳಗಡೆ ಇವತ್ತು ಘರ್ಷಣೆ ಮಾಡ್ತಾ ಇದ್ದಾರೆ. ಎಲೆಕ್ಟ್ರಿಕ್ ಏನು ಆಟೋ ರಿಕ್ಷಾಗಳಿದೆ, ಅದನ್ನ ಜಿಲ್ಲೆಯಾದ್ಯಂತ ಸಂಚಾರ ಮಾಡಲಿಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ, ಆದೇಶವನ್ನ ಹೊರಡಿಸ್ತಾರೆ. ಇದನ್ನ ವಿರೋಧಿಸಿ ನಾವಿವತ್ತು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಹೌದು, ಇವತ್ತು ಈ ವಿಚಾರ ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ. ಏನು ಎಲೆಕ್ಟ್ರಿಕ್ ಗಾಡಿಗಳು ಬಂದ್ರೆ ಒಳ್ಳೇದಲ್ಲ, ಅದು ಒಳ್ಳೇದು, ಅದು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ನಾವು ಬಹಳ ಸ್ಪಷ್ಟ ವಿಚಾರವನ್ನ ಸ್ಪಷ್ಟ ಮಾಡ್ತಾ ಇದ್ದೇವೆ. ಇಲ್ಲಿ ಜಿಲ್ಲಾಡಳಿತ ಏಕಾಏಕಿ ಮಾಡಿರ್ತಕ್ಕಂಥ ಒಂದು ತೀರ್ಮಾನ ಇದೆಯಲ್ಲ, ಇದನ್ನು ನಾವು ವಿರೋಧಿಸ್ತಿದ್ದೇವೆ. ನಮ್ಗೆ ಗೊತ್ತಿದೆ, ಮುಂಬರುವ ದಿನಗಳಲ್ಲಿ ಇವತ್ತು ಎಲೆಕ್ಟ್ರಿಕ್ ಗಾಡಿಗಳು ಎಲ್ಲ ಕಡೆ ಬರುತ್ತೆ. ಮತ್ತೆ ಇವತ್ತು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಅದೆಷ್ಟೋ ದೇಶಗಳಲ್ಲಿ ಇವತ್ತು ಎಲೆಕ್ಟ್ರಿಕ್ ಗಾಡಿಗಳೆಲ್ಲ ಬಂದ್ಬಿಟ್ಟಿದೆ. ನಮ್ಮಲ್ಲೂ ಕೂಡ ಆ ಪ್ರಕ್ರಿಯೆಗಳಾಗ್ತಾ ಇದೆ. ಆದ್ರೆ ನಾವು ನಮ್ಮ ತಕರಾರು ಏನು? ನೀವು ಇವತ್ತು ಜಿಲ್ಲಾಡಳಿತ ಇವತ್ತು ಸರಿಯಾದಂತ ವ್ಯವಸ್ಥೆಯನ್ನು ಮಾಡಲಿಲ್ಲ. ಆಟೋ ರಿಕ್ಷಾ ಚಾಲಕರ ಬಗ್ಗೆ ಒಂದು ಯಾವುದೇ ರೀತಿಯಾದಂತಹ ವಿಚಾರವನ್ನು ಕೈಗೊಳ್ಳಿಲ್ಲ, ವೈಜ್ಞಾನಿಕವಾದಂತ ಹಿತಚಿಂತನೆ ಒಂದು ಮಾಡ್ತಾ ಇಲ್ಲ.
ರಿಕ್ಷಾ ಚಾಲಕರನ್ನ ಪ್ರಶ್ನೆ ಮಿತ್ತೆ ನಮ್ಮ ಮಾತಿರಲ್ಲ, ನಮ್ಮ ಮತ್ತೆ ಬೇಟೆ ಬೇಟೆ ಇಂಚಿನ ಪಡೆ ಈ ವಿಷಯ ನಮ್ಮ ಒಟ್ಟಾದ ಉಲ್ಲಾ ಬಂಪಿನ.